ಹಾವೇರಿ ಜಿಲ್ಲಾ ರೈತ ಸಂಘ 8-12ಕ್ಕೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡೋದು ನಿರ್ಧಾರ ಮಾಡಿದ್ದೇವೆ. ಇಂದು ನಾವು DC ಜೊತೆಗೆ ನಡೆದಂಥ ಮಾತುಕತೆ ಫಲಪ್ರದವಾಗಿಲ್ಲ. ರೈತರ ಬವಣೆಗೆ ಯಾವುದೇ ಸರ್ಕಾರಗಳಾಗಲಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸ್ಪಂದನೆ ಮಾಡಿಲ್ಲ ಮತ್ತು ಪ್ರತಿನಿಧಿಗಳು ಏನಿದ್ದಾರೆ ಅವರು ಸಹಿತ ಯಾವುದೇ ರೀತಿಯ ಸಹಾಯಕ್ಕೆ ಬಂದಿಲ್ಲ. ಅಷ್ಟೇ ಆದ ಕಾರಣ ನಾವು ಇಡೀ ಜಿಲ್ಲಾದ್ಯಂತ ಎಲ್ಲ ರೈತ ನಾಯಕರರು, ರೈತ ಪ್ರತಿನಿಧಿಗಳು ಮತ್ತು ರೈತ ಅನ್ನದಾತ ಬಂಧುಗಳಿಗೆ ಸಂಪರ್ಕ ಮಾಡ್ತೇವೆ. ವಿವಿಧ ಸಂಘಟನೆಗಳ ಜೊತೆಗೆ ಸಂಪರ್ಕ ಮಾಡ್ತೇವೆ. ಮಠಾಧೀಶರ ಮತ್ತು ವಕೀಲರ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ ಒಂದು ಸಹಾಯವನ್ನು ಪಡೆದುಕೊಂಡು ಅವರಿಗೂ ಸಹಿತ ಬೆಂಬಲ ಸೂಚಿಸುವಂತೆ ನಾವು ಕೇಳ್ಕೊಳ್ತೇವೆ. ಮತ್ತು ನಮ್ಮ ಹೋರಾಟ ಇದು ಡಿಸೆಂಬರ್ 8ನೇ ತಾರೀಕು ನಿರ್ಧಾರವಾಗಿದೆ. ಆ ನಿರ್ಧಾರದಿಂದ ಹಿಂದಕ್ಕೆ ಸರಿಯುವಂಥ ಪ್ರಮೇಯ ಇಲ್ಲ. ಮತ್ತು ಇನ್ನೂ 4 ದಿನ ಇದೆ. ಈ 4 ದಿನದಲ್ಲಿ ಏನಾದರೂ ಸರ್ಕಾರ ಎಚ್ಚೆತ್ತು ಮತ್ತು ಇಲಾಖೆಗಳ ಮೂಲಕ ನಮಗೆ ಸೂಕ್ತವಾದಂಥ ರೀತಿಯ ಭರವಸೆ ಅಥವಾ ಒಂದು ಆದೇಶವನ್ನು ನೀಡಿದ್ದೇ ಆದರೆ ಆ ಆದೇಶಕ್ಕೆ ಅನುಗುಣವಾಗಿ ನಾವು ಹಿಂದಕ್ಕೆ ಪಡೆಯುತ್ತೇವೆ.